ಆತ್ಮೀಯ ವೀಕ್ಷಕರೆಲ್ಲರಿಗೂ ಹಳ್ಳಿಕಟ್ಟೆ ನ್ಯೂಸ್ಗೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಈ ದಿನ ನಾವು ನಮ್ಮ ಹಳ್ಳಿಕಟ್ಟೆ ಚಾನಲ್ನಲ್ಲಿ ಒಂದು ಅಪರೂಪದ ಮರದ ಕುರಿತಾಗಿ ಹೇಳಲು ಹೊರಟಿದ್ದೇವೆ. ವೀಕ್ಷಕರೇ, ಈ ಒಂದು ಅಪರೂಪದ ಮರದ ಶಕ್ತಿ ಎಷ್ಟಿದೆ ಅಂತಂದರೆ, ಇದಕ್ಕೆ ಕೇವಲ ಎರಡು ಹನಿ ಎಣ್ಣೆಯನ್ನು ಸವರಿದರೆ ಸಾಕು, ಇದು ಬೆಳಕನ್ನು ನೀಡುವಂತಹ ಮರದ ಎಲೆಯ ಕುರಿತಾಗಿ. ವೀಕ್ಷಕರೇ, ಇದೊಂದು ಅಪರೂಪದ ಮರವಾಗಿದೆ. ಇದರ ಹೆಸರು karikalu mara ಅಂತೇಳಿ ಕರೀತಾರೆ. ಹಾಗೆಯೇ ಇದಕ್ಕೆ ಕೈಕರಿಲು ಮರ ಅಂತಲೂ ಸಹ ಕರೀತಾರೆ. ನಾವು ಈ ಒಂದು ಅಪರೂಪದ ಒಂದು ಏನು ಪ್ರಭೇದವನ್ನು ನೋಡ್ತಾ ಹೋಗೋದಾದರೆ, ಇದರಲ್ಲಿನ ವಿಶೇಷತೆ ಏನು ಅನ್ನೋದನ್ನು ನಾವು ಕುರಿತು ಹೇಳುವ ಮುಂಚೆ ಇದಕ್ಕೆ ಒಂದು ನಮ್ಮ Mahabharata ದಲ್ಲಿ ಬರುವಂತಹ ಈ ಪಾಂಡವರ ವನವಾಸದಲ್ಲಿ ಇವರಿಗೆ ಇದು ಏನನ್ನು ನೆರವು ಮಾಡಿತು ಮತ್ತು ಎಷ್ಟು ನೆರವಾಯಿತು ಎಂಬುದರ ಕುರಿತು ತಿಳಿಯೋಣ. ಸಾಮಾನ್ಯವಾಗಿ ಪಾಂಡವರು ಈ ಒಂದು ವನವಾಸದಲ್ಲಿ ಇರುವಂತಹ ಸಂದರ್ಭದಲ್ಲಿ ಆ ಒಂದು ಕಾಡಿನಲ್ಲಿ ಇರ್ತಕ್ಕಂತಹ ಬುಡಕಟ್ಟು ಮಹಿಳೆಯೊಬ್ಬಳಿಂದ ದ್ರೌಪದಿಯವರಿಗೆ ಈ ಒಂದು ಮರದ ಮೊಗ್ಗಿನ ಬಗ್ಗೆ ತಿಳಿಯುತ್ತದೆ. ಹಾಗೆ ಹಸ್ತಿನಾವತಿಯಿಂದ ತಂದಿದ್ದಂತಹ ಎಣ್ಣೆ ಬತ್ತಿಗಳು ಮುಗಿಯುವ ಹಂತಕ್ಕೆ ಬಂದಂತಹ ಸಂದರ್ಭದಲ್ಲಿ ಈ ಮೊಗ್ಗಿನ ಬಗ್ಗೆ ದ್ರೌಪದಿಗೆ ನೆನಪಾಗುತ್ತದೆ. ತದನಂತರ ಭೀಮನಿಗೆ ಆ ಒಂದು karikalu mara ಮೊಗ್ಗುಗಳನ್ನು ತರಿಸಿಕೊಂಡು ಮತ್ತು ಅದರ ಎಲೆಗಳನ್ನು ತರಿಸಿಕೊಳ್ಳುತ್ತಾಳೆ. ಹಾಗೆಯೇ ಇದನ್ನು ಹಣತೆಯ ರೂಪದಲ್ಲಿ ಎಲೆಗಳನ್ನು ತರಿಸಿಕೊಳ್ಳುತ್ತಾಳೆ. ಹಾಗೆಯೇ ಇದನ್ನು ಹಣತೆಯ ರೂಪದಲ್ಲಿ ಹತ್ತಿಸಿ ಜ್ಯೋತಿಯನ್ನು ಬೆಳಗಿಸಿ ಅವರು ಆ ಒಂದು ವನವಾಸದ ಸಂದರ್ಭದಲ್ಲಿ ಬೆಳಕನ್ನು ಪಡೆಯುತ್ತಾರೆ ಎಂಬುದು ನಾವು ಐತಿಹ್ಯವನ್ನು ಕಾಣಬಹುದಾಗಿರ್ತಕ್ಕಂಥದ್ದು. ಹಾಗೆಯೇ ಇದರ ವಿಶೇಷ ಏನಪ್ಪ ಅಂತಂದರೆ, ಈ ಒಂದು ಮರದ ಮೊಗ್ಗಿಗೆ, ಈ ಮರದಲ್ಲಿ ಬಿಡತಕ್ಕಂತಹ ಮೊಗ್ಗಿಗೆ ಕೇವಲ ಕೆಲವೇ ಕೆಲವು ಹನಿಗಳನ್ನು ಮಾತ್ರ ಎಣ್ಣೆಯನ್ನು ಸವರಿದರೆ ಅಥವಾ ಹಾಕಿ ಅದಕ್ಕೆ ನಾವು ಬೆಂಕಿಯನ್ನು ತಾಕಿಸಿದರೆ ದೀಪವು ಎಷ್ಟು ಬೆಳಕು ನೀಡುತ್ತದೋ ಅಷ್ಟೇ ಬೆಳಕನ್ನು ಇವುಗಳು ತಾಸುಗಟ್ಟಲೆ ನೀಡ್ತವೆ. ಅಂದರೆ ಗಂಟೆಗಟ್ಟಲೆ ಬೆಳಕನ್ನು ಇವು ನೀಡ್ತವೆ. ಹಾಗೆಯೇ ಹಿಂದಿನ ಕಾಲದಲ್ಲಿ ಬುಡಕಟ್ಟು ಜನಾಂಗದವರು ಈ ಒಂದು ಬತ್ತಿಯನ್ನೇ ಉಪಯೋಗಿಸ್ತಿದ್ರು. ಅಂದರೆ ಈ ಮರದ ಎಲೆ ಅಥವಾ ಮೊಗ್ಗನ್ನು ತೆಗೆದುಕೊಂಡು ಬಂದು ಹಸಿಯಾಗಿರುವಾಗಲೇ ಅದಕ್ಕೆ ಆ ಎಣ್ಣೆನ ಸ್ವಲ್ಪ ಹನಿಗಳನ್ನು ಹಾಕಿ ಅದಕ್ಕೆ ಬೆಂಕಿನ ತಾಕಿಸಿದ ತಕ್ಷಣ ಅದು ದೀಪದಂತೆ ಉರಿದು ಬೆಳಕನ್ನು ನೀಡ್ತಾ ಇತ್ತು ಅಂತೇಳಿ ನಾವು ತಿಳ್ಕೊಬೋದಾಗಿರ್ತದೆ. ಹಾಗೆಯೇ ಇದನ್ನು ನಾವು ಇತ್ತೀಚಿನ ದಿನಗಳಲ್ಲಿ pandavara batti ಅಂತಲೇ ಪ್ರಸಿದ್ಧಿಯನ್ನು ಪಡೆಯುತ್ತದೆ. ಈ ಒಂದು ಮರ ಬೆಳಕನ್ನು ನೀಡುವುದಷ್ಟೇ ಅಲ್ಲದೆ ಈ ಮರದ ಹೂಗಳು ಹೆಚ್ಚು ಸುವಾಸನೆಯಿಂದ ಕೂಡಿರುತ್ತವೆ. ಆದ್ದರಿಂದ ಜೇನುನೊಣಗಳು ಮಕರಂದವನ್ನು ಹೀರಿಕೊಳ್ಳಲು ಈ ಒಂದು ಮರವನ್ನು ಅವಲಂಬಿಸಿರ್ತವೆ. ಹಾಗೆ ಇಲ್ಲಿಯೂ ಸಹ ಜೇನುಗೂಡನ್ನು ಕಟ್ಟಿರ್ತದೆ. ಹಾಗೆಯೇ ಈ ಬುಡಕಟ್ಟು ಜನಾಂಗಗಳಿಗೆ ಈ ಸಂಗ್ರಹವಾಗಿರ್ತಕ್ಕಂತಹ ಜೇನನ್ನು ಸಂಗ್ರಹಿಸುವುದು ಇವರಿಗೆ ಅವಶ್ಯಕವಾಗಿರುತ್ತೆ. ಅಂದರೆ ಅಷ್ಟು ತುಂಬ ರುಚಿಯಾಗಿ ಇದು ಕೂಡಿರುತ್ತೆ ಅಂತಲೇ ಹೇಳ್ಬೋದು. ಕೆಲವೊಂದು ಸಂದರ್ಭಗಳಲ್ಲಿ ಈ ಮರದ ಎಲೆಗಳನ್ನು ತೆಗೆದುಕೊಂಡು ಊಟವನ್ನು ಮಾಡಲು ಉಪಯೋಗಿಸ್ತಾರೆ. ಅಂದರೆ ನಾವೀಗ ಇತ್ತೀಚೆಗೆ ಪ್ಲಾಸ್ಟಿಕ್ ಹಾಳೆಗಳನ್ನ ತಗೊಳ್ತೀವಿ, ಬಾಳೆ ಎಲೆಗಳಲ್ಲಿ ಊಟ ಮಾಡ್ತಾಯಿದ್ದೀವಿ, ಹಾಗೆ ಪೇಪರ್ ಪ್ಲೇಟ್ಸ್ಗಳನ್ನು ಏನು ಬಳಸ್ತಿದ್ದೀವೋ ಅದೇ ರೀತಿ ಈ ಒಂದು ಬುಡಕಟ್ಟು ಜನಾಂಗದವರು ಇದರ ಎಲೆಗಳನ್ನು ತೆಗೆದುಕೊಂಡು ಅದಕ್ಕೆ ಆಹಾರವನ್ನು ಬಡಿಸಿಕೊಂಡು ಈ ಎಲೆಯಲ್ಲಿ ಊಟವನ್ನು ಮಾಡ್ತಾಯಿದ್ರು ಅನ್ನುವಂತಹದ್ದು ನಾವು ಕಾಣಬಹುದಾಗಿರ್ತದ್ದು. ಹೀಗೆ ಅಪರೂಪದ ಪಾಂಡವರ ಬತ್ತಿ ಎಂದೇ ಪ್ರಸಿದ್ಧವಾಗಿರ್ತಕ್ಕಂಥ ಈ ಒಂದು ಮರದ ಮೊಗ್ಗುಗಳು ಈಗಲೂ ಸಹ ನಮ್ಮ ಕರ್ನಾಟಕದಲ್ಲೂ ಸಹ ಕಂಡುಬರುತ್ತವೆ. ಹಾಗೆಯೇ ಭಾರತದ ಹಿಮಾಲಯದ ಪ್ರದೇಶಗಳಲ್ಲೂ ಹಾಗೂ ತಮಿಳುನಾಡು ಮತ್ತು ಇತರ ಭಾಗಗಳಲ್ಲೂ ಈ ಒಂದು ವಿಶಿಷ್ಟವಾದ ಮರಗಳು ಕಂಡುಬರ್ತವೆ. ಹಾಗೆ ಇದು ತುಂಬ ಹೊತ್ತು ಬೆಳಕನ್ನು ನೀಡೋದ್ರಿಂದ ನಾವೇನು ಮಾಡ್ಬೋದು, ಕತ್ತಲೆಯ ಪ್ರದೇಶಗಳಲ್ಲಿ ಇವನ್ನು ಕೊಂಡೋಗ್ಬೋದು. ಹಾಗೆಯೇ ಇದಕ್ಕೆ ಎರಡೇ ಎರಡು ಮೂರು ಹನಿಗಳನ್ನು ಹಾಕಿ ಗಂಟೆಗಟ್ಟಲೆ ಉರಿಸೋದ್ರಿಂದ ನಾವು ಈ ಒಂದು ಬೆಳಕಿನ ಉಪಯೋಗವನ್ನು ನಾವು ಪಡ್ಕೋಬೋದಾಗಿರುತ್ತದೆ. ಹಾಗೆಯೇ ಈ ಪುರಾತನ ಕಾಲದಲ್ಲಿ ಅಂದರೆ ಈ ದ್ವಾಪರ ಯುಗದಲ್ಲಿ ಇದರ ವಿಶಿಷ್ಟತೆಯನ್ನು ಕಂಡು ಬಂತು ಅಂತೇಳಿ ನಾವು ತಿಳ್ಕೊಬೋದಾಗಿರುತ್ತದೆ ವೀಕ್ಷಕರೇ. ಹೀಗೆ ಹೆಚ್ಚಿನ ವಿಷಯಗಳನ್ನು ನಮ್ಮಿಂದ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಷಯ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ ಅಂತೇಳಿ ಕೇಳ್ಕೊತಿದ್ದೀನಿ. ಧನ್ಯವಾದಗಳು.